ಈ ನಾಲ್ಕು ವಿಚಾರಗಳ ಬಗ್ಗೆ ಬೇರೆಯವರ ಜೊತೆ ಎಂದಿಗೂ ಮಾತನಾಡಬಾರದು. ಇದನ್ನು ಒಮ್ಮೆ ತಿಳಿದುಕೊಂಡರೆ ನಿಮ್ಮ ಜೀವನವೇ ಬದಲಾಗಿ ಹೋಗುತ್ತದೆ. ಆಧ್ಯಾತ್ಮ ಕನ್ನಡ ಚಾನಲ್ಗೆ ಸ್ವಾಗತ. ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ. ಅತ್ಯದ್ಭುತ ಅನುಭವಕ್ಕೆ ದಯವಿಟ್ಟು ಇಯರ್ಫೋನ್ ಬಳಸಿ. ನಮೋ ಬುದ್ಧಾಯ. ಇತ್ತೀಚಿನ ದಿನಗಳಲ್ಲಿ ನಮ್ಮೆಲ್ಲರ ಜೀವನಕ್ಕೆ ಬಹಳ ಮುಖ್ಯವಾದ ಒಂದು ವಿಚಾರದ ಬಗ್ಗೆ ತಿಳಿದುಕೊಳ್ಳೋಣ. ಅದು ಯಾವ ಥರದ ಮಾತುಗಳನ್ನು ಅಥವಾ ವಿಷಯಗಳನ್ನು ನಾವು ಇನ್ನೊಬ್ಬರ ಜೊತೆಗೆ ಮಾತನಾಡಬಾರದು ಎನ್ನುವ ಬಗ್ಗೆ. ಈ ವಿಷಯಗಳ ಬಗ್ಗೆ ಬುದ್ಧ ಹೇಳಿರುವ ತತ್ವಗಳನ್ನು ತಿಳಿದುಕೊಳ್ಳೋಣ. ನಿಮ್ಮ ಆಚರಣೆ, ನಂಬಿಕೆಗಳು ಏನೇ ಆಗಿದ್ದರೂ ಈ ತತ್ವಗಳನ್ನು ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬಹುದು. ಬುದ್ಧನು ಈ ಮಾತುಗಳನ್ನು ಫೋರ್ ಅನ್ಹೋಲ್ಸಮ್ ಸ್ಪೀಚಸ್ ಎಂದು ಕರೆದಿದ್ದಾನೆ. ಬುದ್ಧನು ಈ ಮಾತುಗಳನ್ನು ನಾಲ್ಕು ಅನಾರೋಗ್ಯಕರ ಭಾಷಣಗಳು ಎಂದು ಕರೆದಿದ್ದಾನೆ. ಅವುಗಳು ಏನೇನು ಎಂದು ತಿಳಿಯೋಣ. ಮೊದಲನೆಯದು ಸುಳ್ಳು ಹೇಳುವುದು. ಸುಳ್ಳು ಹೇಳುವುದರಿಂದ ದೂರವಿರಿ ಎಂದು ಬುದ್ಧ ಹೇಳುತ್ತಾರೆ. ನಮ್ಮ ಜೀವನದಲ್ಲಿ ನಾವೆಲ್ಲರೂ ಕೂಡ ಆಗೊಮ್ಮೆ ಈಗೊಮ್ಮೆ ಸುಳ್ಳು ಹೇಳಿರುತ್ತೇವೆ. ನಾವು ಹೇಳಿರುವ ಸುಳ್ಳು ಯಾವುದೇ ತರಹದ ಸುಳ್ಳು ಆಗಿರಬಹುದು ಅಥವಾ ಯಾವುದೋ ಕಾರಣಕ್ಕೆ ಸುಳ್ಳು ಹೇಳಿರಬಹುದು. ಆದರೆ ಆ ಸುಳ್ಳು ಹೇಳುವ ಕ್ರಿಯೆ ನಮ್ಮ ಜೀವನಕ್ಕೆ ಹಾನಿ ತರುತ್ತದೆ. ಆ ಥರ ಆಗುವುದು ಯಾಕೆ? ನೀವು ಸುಳ್ಳು ಹೇಳಿದಾಗ ನಂಬಿಕೆ ಕಳೆದುಕೊಳ್ಳುತ್ತೀರಿ. ನೀವು ಸುಳ್ಳು ಹೇಳಿದಾಗ ನಿಮ್ಮ ವ್ಯಕ್ತಿತ್ವಕ್ಕೆ ಹಾನಿಯಾಗುತ್ತದೆ ಅಲ್ವಾ? ಹಾಗಾಗಿ ಜನರ ಜೊತೆಗೆ ನಂಬಿಕೆ ಇಟ್ಟುಕೊಳ್ಳುವುದು ಬಹಳ ಮುಖ್ಯವಾಗುತ್ತದೆ. ದಿನನಿತ್ಯ ನಾವು ಭೇಟಿ ಮಾಡುವ ಜನರ ಜೊತೆಗೆ ಸಂಬಂಧ ಚೆನ್ನಾಗಿರಬೇಕು ಎಂದರೆ ನಿಮ್ಮ ನಡುವೆ ನಂಬಿಕೆ ಇರಬೇಕು. ಅದಕ್ಕಾಗಿಯೇ ಬುದ್ಧ ಹೇಳಿದ್ದು ಸತ್ಯವಾದ ಜೀವನ ನಡೆಸಿ ಎಂದು. ಯಾವುದೇ ಸಂಬಂಧದಲ್ಲಿ ಪ್ರಾಮಾಣಿಕತೆ ಮತ್ತು ಮುಚ್ಚುಮರೆ ಮಾಡದೇ ಇರುವುದು ಬಹಳ ಮುಖ್ಯ ಆಗುತ್ತದೆ. ಹಾಗಾಗಿ ನಾವು ದೂರ ಇರಬೇಕಾದ ಮೊದಲ ವಿಷಯ ಸುಳ್ಳು ಹೇಳುವುದರಿಂದ. ಎರಡನೆಯದು ವಿಭಜನೆಯ ಮಾತುಗಳು, ಡಿವೈಸಿವ್ ಸ್ಪೀಚ್. ಇದರ ಅರ್ಥ ನಿಮ್ಮ ಮಾತುಗಳಿಂದ ಜನರ ನಡುವೆ ಡ್ರಾಮಾ ಮತ್ತು ತೊಡಕುಗಳನ್ನು ತರುವಂತಹ ಮಾತುಗಳು. ಇದು ಗಾಸಿಪ್ ಇರಬಹುದು, ಒಬ್ಬ ವ್ಯಕ್ತಿಯ ಹಿಂದೆ ಮಾತನಾಡುವುದಾಗಿರಬಹುದು. ಈ ರೀತಿಯ ಮಾತುಗಳನ್ನಾಡಿದರೆ ಅದು ನಿಮ್ಮ ಜೀವನಕ್ಕೆ ಒಳ್ಳೆಯದಲ್ಲ, ಹಾಗೆಯೇ ಆ ವ್ಯಕ್ತಿಗಳ ಜೀವನಕ್ಕೂ ಒಳ್ಳೆಯದಲ್ಲ. ಹಾಗಾಗಿಯೇ ಇಂಥ ಮಾತುಗಳಿಂದ ದೂರ ಇರುವುದು ಒಳ್ಳೆಯದು. ಈ ಕಾರಣಕ್ಕೆ ಬುದ್ಧ ಹೇಳಿದ್ದು, ಇಂಥ ವಿಭಜನೆಯ ಮಾತುಗಳನ್ನು ಆಡಬೇಡಿ, ನಿಮ್ಮ ಮಾತುಗಳಿಂದ ಜನರ ನಡುವಿನ ಸಂಬಂಧವನ್ನು ಹಾಳು ಮಾಡಬೇಡಿ ಎಂದು.
ಹಲವು ಸಾರಿ ಹೊಟ್ಟೆ ಕಿಚ್ಚು ಅಥವಾ ಕೋಪದಿಂದ ನಾವು ಈ ತರಹದ ಮಾತುಗಳನ್ನು ಆಡಿರುತ್ತೇವೆ. ಹಾಗಾಗಿ ಈ ಥರದ ಮಾತುಗಳಿಂದ ದೂರ ಇರುವುದು ತುಂಬ ಒಳ್ಳೆಯದು. ಬುದ್ಧ ಹೇಳಿದ ಮೂರನೆಯ ವಿಷಯ, ಕಟುವಾದ ಮಾತುಗಳಿಂದ ದೂರವಿರಬೇಕು. ಯಾರಾದರೂ ಒಬ್ಬರು ನಿಮ್ಮ ಜೊತೆಗೆ ಕಟುವಾಗಿ ನಡೆದುಕೊಂಡರೆ ನಿಮಗೆ ಹೇಗನ್ನಿಸುತ್ತದೆ? ನಾವೆಲ್ಲರೂ ಕೂಡ ಈ ತರಹದ ಪರಿಸ್ಥಿತಿಯನ್ನು ಎದುರಿಸಿರುತ್ತೇವೆ. ನಿಮಗೆ ಹೇಗನ್ನಿಸಿತು? ನೀವು ಖಂಡಿತವಾಗಿಯೂ ಬೇಸರ ಮಾಡಿಕೊಂಡಿರುತ್ತೀರಿ, ದುಃಖಗೊಂಡಿರುತ್ತೀರಿ, ಖಿನ್ನತೆಗೆ ಒಳಗಾಗಿರುತ್ತೀರಿ. ಇದಕ್ಕೆ ಬುದ್ಧ ಹೇಳಿದ್ದು, ಯಾವುದೇ ಕಾರಣಕ್ಕೂ ನಿಮ್ಮ ಮಾತುಗಳಿಂದ ಇನ್ನೊಬ್ಬರನ್ನು ಕೆಳಗೆ ಹಾಕಬೇಡಿ, ಕೋಪದಲ್ಲಿ ಪದ ಬಳಕೆ ಮಾಡಬೇಡಿ ಎಂದು. ನಿಮ್ಮ ಮಾತುಗಳಿಂದ ಮತ್ತೊಬ್ಬರನ್ನು ಹೀಯಾಳಿಸುವುದು, ಟೀಕಿಸುವುದು, ಅವರ ಮನಸ್ಸಿಗೆ ನೋವಾಗುವಂತಹ ಪದಬಳಕೆ ಮಾಡುವುದು, ಇದ್ಯಾವುದನ್ನು ಕೂಡ ಮಾಡಬಾರದು. ಇದಕ್ಕಾಗಿಯೇ ಬುದ್ಧ ಹಿಡಿದು ಕಟುವಾದ ಮಾತುಗಳನ್ನಾಡುವುದರಿಂದ ದೂರವಿರಿ. ಕೊನೆಯದಾಗಿ ಬುದ್ಧ ಹೇಳಿದ್ದು, ಅರ್ಥವಿಲ್ಲದ ಮಾತುಗಳಿಂದ ದೂರವಿರಿ. ಅರ್ಥವಿಲ್ಲದೆ ಉಪಯೋಗವಿಲ್ಲದ ಮಾತುಗಳನ್ನಾಡುವುದರಿಂದ ದೂರವಿರಬೇಕು. ಜನರ ಜೊತೆಗೆ ತಮಾಷೆಯಾಗಿ, ಸ್ನೇಹದಿಂದ, ಸಲುಗೆಯಿಂದ ಮಾತನಾಡಬಹುದು. ಆದರೆ ನಮ್ಮ ಮಿತಿ ಎಷ್ಟು ಎನ್ನುವುದನ್ನು ನಾವು ತಿಳಿದುಕೊಂಡಿರಬೇಕು. ನಮ್ಮ ಮಾತುಗಳಿಗೆ ಚೌಕಟ್ಟು ಹಾಕಿಕೊಳ್ಳಬೇಕು. ನಮ್ಮ ಮಾತು ಯಾವಾಗ ಉಪಯೋಗವಿಲ್ಲದ ಮಾತಾಗುತ್ತಿದೆ ಎನ್ನುವುದನ್ನು ಅರ್ಥ ಮಾಡಿಕೊಳ್ಳಬೇಕು. ನೀವು ಅರ್ಥಪೂರ್ಣವಾದ ಮಾತುಗಳನ್ನಾಡಿದರೆ ನಿಮ್ಮ ಜೀವನ ಪಾಸಿಟಿವ್ ಆಗಿರುತ್ತದೆ. ಇದರಿಂದ ಬೇರೆಯವರ ಜೀವನದಲ್ಲಿಯೂ ಪಾಸಿಟಿವ್ ಭಾವನೆಗಳು ಬರುವ ಹಾಗೆ ಮಾಡಬಹುದು. ನಾವು ಕೂಡ ದೂರ ಇರಬೇಕಾದಂತಹ ನಾಲ್ಕು ರೀತಿಯ ಅನಾರೋಗ್ಯಕರ ರೀತಿಯ ಮಾತುಗಳು ಇವು. ಬುದ್ಧನು ಉಪದೇಶಗಳ ಮೂಲಕ ತಿಳಿಸಿದ ವಿಷಯ ಇದು. ಇದೆಲ್ಲವೂ ಯಾಕೆ ಮುಖ್ಯವಾಗುತ್ತದೆ? ಈ ಪ್ರಶ್ನೆಗೆ ಬುದ್ಧ ಉತ್ತರ ಕೊಟ್ಟಿದ್ದು ಹೀಗೆ: ನಾವಾಡುವ ಮಾತುಗಳು ನಮ್ಮ ಜೀವನದಲ್ಲಿ ಪಾಸಿಟಿವ್ ಅಥವಾ ನೆಗೆಟಿವ್ ಕರ್ಮಗಳನ್ನು ತರುತ್ತದೆ. ಈ ಕರ್ಮದ ಬಗ್ಗೆ ಲೈಟಾಗಿ ಯೋಚನೆ ಮಾಡಬಾರದು. ಕರ್ಮದ ಬಗ್ಗೆ ಬಹಳ ಹುಷಾರಾಗಿರಬೇಕು. ನಿಮ್ಮ ಮಾತುಗಳ ಹಿಂದಿನ ಉದ್ದೇಶ ಬದುಕಿಗೆ ತುಂಬ ಮುಖ್ಯವಾಗುತ್ತದೆ. ಹಾಗಾಗಿ ನಾವಾಡುವ ಮಾತುಗಳನ್ನು ಬುದ್ಧಿವಂತಿಕೆಯಿಂದ ಆರಿಸಬೇಕು. ಯಾಕೆಂದರೆ ನಮ್ಮ ಮಾತುಗಳು ನಮ್ಮ ಜೀವನದ ಮೇಲೆ ಮಾತ್ರವಲ್ಲ, ಮತ್ತೊಬ್ಬರ ಜೀವನದ ಮೇಲೂ ಪರಿಣಾಮ ಬೀರುತ್ತದೆ. ನಾವಾಡುವ ಮಾತುಗಳು ಕತ್ತಿಯ ಹಾಗೆ. ಕತ್ತಿ ಬಳಸಿ ಉಪಯೋಗಕ್ಕೆ ಬರುವಂಥದ್ದನ್ನು ಕತ್ತರಿಸಬಹುದು ಅಥವಾ ಒಬ್ಬ ವ್ಯಕ್ತಿಯನ್ನು ಕೊಲ್ಲುವುದಕ್ಕೂ ಕತ್ತಿ ಬಳಸಬಹುದು. ನಮ್ಮ ಮಾತುಗಳಿಂದ ನಮ್ಮ ಜೀವನ ಹಾಗೂ ಮತ್ತೊಬ್ಬರ ಜೀವನ ಎರಡೂ ಕೂಡ ಚೆನ್ನಾಗಿರುವ ಹಾಗೆ ಮಾಡೋಣ. ಇಂತಹ ಮತ್ತಷ್ಟು ವಿಡಿಯೋಗಳಿಗಾಗಿ ನಮ್ಮ ಆಧ್ಯಾತ್ಮ ಕನ್ನಡ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ.
ॐ वसुधारे स्वाहा। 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 ॐ वसुधारे स्वाहा।